ಮದುವೆ ಮಂಟಪದಲ್ಲಿ ಎಲ್ಲ ನೆಂಟರಿಷ್ಟರು ಸೇರಿದ್ದಾರೆ. ಎಲ್ಲಿ ನೋಡಿದರೂ ಹುಡುಗ ಹುಡುಗಿಯರೇ, ವಯಸ್ಸಾದವರು, ಮಕ್ಕಳು, ಇನ್ನು ಕೆಲವರು ಅವರವರ ಲೋಕದಲ್ಲಿ ಮುಳುಗಿದ್ದಾರೆ. ಇತ್ತ ರೂಮಿನಲ್ಲಿ ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ಸಿಂಗರಿಸಿಕೊಂಡು ಕೂತಿದ್ದ ಪುಣ್ಯ ಎರಡು ಕೈಗಳನ್ನು ಬಿಡಿಸಿ ಅಂಗೈಗೆ ಹಚ್ಚಿದ ಮದರಂಗಿಯ ಬಣ್ಣವನ್ನೇ ನೋಡುತ್ತಿದ್ದಳು. ಬಣ್ಣ ತುಸು ಜಾಸ್ತಿಯೇ ಎನ್ನುವಷ್ಟು ಕೆಂಪಾಗಿತ್ತು. ತನ್ನ ಸ್ನೇಹಿತೆಯರೆಲ್ಲ ಮದರಂಗಿಯ ಬಣ್ಣ ಜಾಸ್ತಿ ಕೆಂಪಾದರೆ ಗಂಡ ಹೆಂಡತಿಯನ್ನು ತುಂಬ ಪ್ರೀತಿಸುತ್ತಾನೆ ಎಂದು ಹೇಳುತ್ತಾರೆ. ನಿಜವಾಗಿರಬಹುದಾ ಇದೆಲ್ಲ? ಹಾಗಿದ್ದರೆ ನನ್ನ ಗಂಡ ನನ್ನನ್ನು ತುಂಬ ಪ್ರೀತಿಸುತ್ತಾರಾ? ಹಾಗಾದರೆ ನಾನೆಷ್ಟು ಅದೃಷ್ಟವಂತೆ ಎಂದು ಯೋಚಿಸುತ್ತಿದ್ದಳು ಪುಣ್ಯ. ಮನದಲ್ಲಿ ನೂರಾರು ಕನಸುಗಳು ನರ್ತಿಸಲು ಆರಂಭಿಸಿದವು. ಆದರೂ ಮನದಲ್ಲಿ ಮೂಲೆಯಲ್ಲೆಲ್ಲೋ ಸಣ್ಣ ಆತಂಕವೊಂದು ಮನೆ ಮಾಡಿತ್ತು. ಅವರೆಲ್ಲ ಹೇಗೋ ಏನೋ, ನಾನು ಆ ಮನೆಯ ಹೊಂದಿಕೊಳ್ಳುವೆನೋ ಇಲ್ಲವೋ? ಈ ಥರದ ಯೋಚನೆಗಳು ಮದುವೆಯ ಹೊಸ್ತಿಲಲ್ಲಿ ನಿಂತಿರುವ ಪ್ರತಿ ಹೆಣ್ಣಿಗೂ ಆಗುವುದೇನೋ ಎಂದುಕೊಂಡಳು. ಮದುವೆ ಅನ್ನೋದು ಹೆಣ್ಣಿನ ಜೀವನದಲ್ಲಿ ಅತ್ಯಂತ ಮಹತ್ತರವಾದ ಘಟ್ಟ. ಬಣ್ಣ ಬಣ್ಣದ ಕನಸುಗಳನ್ನು ಎದೆಪೂರ ತುಂಬಿಕೊಂಡು ಗಂಡನ ಮನೆಗೆ ಕಾಲಿಡುವ ಹೆಣ್ಣಿನ ಆತಂಕ ಅನ್ನುವುದು ಸಹಜ. ತನ್ನವರಲ್ಲದ ತನ್ನವರನ್ನು ಇನ್ನು ಮುಂದೆ ಅವರೇ ತನಗೆಲ್ಲ ಅಂದುಕೊಂಡು ಬದುಕುವ ಆಕೆಯ ಪರಿಗೆ ಅವಳೇ ಸಾಟಿ. ಮದುವೆಯ ನಂತರದ ಅವಳ ಜೀವನ ಚೆನ್ನಾಗಿದ್ದರೆ ಅವಳು ತುಂಬ ಸುಖಿ. ತನ್ನ ಗಂಡನಿಂದ ಅವನ ಮನೆಯವರಿಂದ ತುಂಬ ಪ್ರೀತಿ ದೊರೆತರೆ ಅವಳ ಪಾಲಿಗೆ ಅದೇ ಸ್ವರ್ಗ. ಚಿಕ್ಕ ಪುಟ್ಟ ಆಸೆಗಳಿರುವ ಆಕೆಯ ಆ ಆಸೆಗಳಿಗೆ ಬೆಲೆ ಕೊಟ್ಟು ಅದನ್ನು ಪೂರೈಸುವ ಪತಿ ಸಿಕ್ಕರೆ ಅವಳಷ್ಟು ಅದೃಷ್ಟವಂತೆ ಮತ್ತೊಬ್ಬರಿಲ್ಲ. ಈಗ ಯೋಚನೆಯಲ್ಲಿ ಕಳೆದು ಹೋದವಳನ್ನು ಪುರೋಹಿತರು ವಧುವನ್ನು ಕರೆತನ್ನಿ ಅಂದಾಗ ಅವಳ ತಾಯಿ ಹೋಗಿ ಶಾಸ್ತ್ರಕ್ಕೆ ಒತ್ತಾಯಿತು ಬಾ ಮಗಳೇ ಎಂದಾಗ ಎದ್ದು ಅಮ್ಮನನ್ನೊಮ್ಮೆ ಗಟ್ಟಿಯಾಗಿ ತಬ್ಬಿಡಿದಳು. ಜಾರುತ್ತಿರುವ ಕಣ್ಣೀರನ್ನು ತಡೆದುಕೊಂಡು ಅಮ್ಮನ ಜೊತೆ ಮದುವೆ ಮಂಟಪಕ್ಕೆ ನಡೆದಳು. ಗೆಳತಿಯವರೆಲ್ಲ ತಮಾಷೆ ಮಾಡುತ್ತಾ ಅವರ ಹಿಂದೆಯೇ ಬರುತ್ತಿದ್ದರು. ಮದುವೆ ಎನ್ನುವ ಸಂಭ್ರಮಕ್ಕಿಂತಲೂ ಇಷ್ಟು ದಿನ ಅಮ್ಮನ ಜೊತೆಗೆ ನಾನಿದ್ದೆ, ಇನ್ನು ಮುಂದೆ ಅವರಿಬ್ಬರೇ, ಅದು ಹೇಗೆ ಇರುವರೋ ಎನ್ನುವ ಚಿಂತೆ ಒಂದು ಕಡೆಯಾದರೆ ಇಷ್ಟು ದಿನ ಹುಟ್ಟಿ ಬೆಳೆದ ಮನೆಯನ್ನು ಬಿಟ್ಟು ಹೋಗಬೇಕಲ್ಲ ಎನ್ನುವ ನೋವು ಅವಳನ್ನು ಕ್ಷಣ ಕ್ಷಣವೂ ಕಾಡುತ್ತಿತ್ತು. ಬಂದವಳು ಆಗಲೇ ಮಂಟಪದಲ್ಲಿ ಕೂತಿದ್ದ ಆದಿಯ ಮುಖವನ್ನೊಮ್ಮೆ ನೋಡಿದಳು. ಇವಳನ್ನು ನೋಡಿ ಸುಂದರವಾದ ನಗುವೊಂದನ್ನು ಸೋಸಿ ಶಾಸ್ತ್ರವನ್ನು ಮುಂದುವರಿಸಿದನು. ತಾನು ಮುಗುಳ್ನಕ್ಕು ಅವನ ಪಕ್ಕ ಕೂತಳು. ಶಾಸ್ತ್ರಗಳೆಲ್ಲ ಮುಗಿದು ಮಾಂಗಲ್ಯ ಧಾರಣೆ ಎಂಬ ಆ ಸುಂದರ ಗಳಿಗೆ ಬಂದು ಬಿಟ್ಟಿತು. ಮದುಮಕ್ಕಳಿಬ್ಬರನ್ನು ಎದುರು ಬದುರಾಗಿ ನಿಲ್ಲಿಸಿದ ಪುರೋಹಿತರು ಮಂತ್ರೋಚ್ಚಾರಣೆ ಆರಂಭಿಸಿದರು. ಪುರೋಹಿತರ ಬಾಯಿಂದ ಮಂತ್ರಗಳು ಬರುತ್ತಿದ್ದಂತೆಯೇ ಗುರು ಹಿರಿಯರ ಹೆತ್ತವರ ಸಮ್ಮುಖದಲ್ಲಿ ಪುಣ್ಯಾಳ ಕೊರಳಿಗೆ ತಾಳಿ ಕಟ್ಟಿದ ಆದಿ. ತಾಳಿ ಕಟ್ಟುವಾಗ ಅವನ ಕೈ ಲಘುವಾಗಿ ಕಂಪಿಸಿದ್ದನ್ನು ಗಮನಿಸಿದಳು. ಬಹುಶಃ ಮದುವೆ ಎಂಬ ಬಂಧನದಲ್ಲಿ ಬಂದಿಯಾಗಿ ಇನ್ನೊಬ್ಬಳಿಗೆ ಬದುಕು ನೀಡಿ ಆಸರೆ ಆಗಬೇಕಾದ ಸಂದರ್ಭದಲ್ಲಿ ಪ್ರತಿ ಗಂಡಿಗೆ ಆಗುವ ಅನುಭವವೇನೋ ಇದು ಎಂದುಕೊಂಡಳು. ಜೊತೆಗೆ ತನಗರಿವಿಲ್ಲದೆ ಹರಿದ ಕಂಬನಿಯನ್ನು ಮೆಲ್ಲಗೆ ತೊಡೆದುಕೊಂಡಳು ಪುಣ್ಯ. ಬದುಕಿನ ಇನ್ನೊಂದು ಮಜಲಿಗೆ ಕಾಲಿಟ್ಟ ಖುಷಿಗೋ.
ತನ್ನ ಮನೆಯವರನ್ನೆಲ್ಲ ಬಿಟ್ಟು ಹೋಗಬೇಕಲ್ಲ ಎನ್ನುವ ನೋವಿಗೋ ಅವಳಿಗೆ ತಿಳಿಯಲಿಲ್ಲ. ಮುಂದಿನ ಶಾಸ್ತ್ರಗಳೆಲ್ಲ ಮುಗಿದು ಹೆಣ್ಣನ್ನು ಗಂಡನ ಮನೆಗೆ ಕಳುಹಿಸುವ ಶಾಸ್ತ್ರ ನಡೆಯುತ್ತಿತ್ತು. ಸಂಭ್ರಮದ ಕ್ಷಣಗಳೆಲ್ಲವೂ ಮುಗಿದು ಕೊನೆಯಲ್ಲಿ ಒಂದು ವಿದಾಯ ಎನ್ನುವ ನೋವಿನ ಕಾರ್ಯಕ್ರಮ. ಹುಟ್ಟಿದಾಗಿನಿಂದಲೂ ಭಾವನಾತ್ಮಕ ನಂಟು ಬೆಳೆಸಿಕೊಂಡು ಆಡಿ ಬೆಳೆದ ತವರು ಮನೆಯನ್ನು ಹೆತ್ತವರನ್ನು ತೊರೆದು ಮತ್ತೊಂದು ಮನೆ ಸೇರುವ ಸಮಯವದು. ನಾನೇ ಹುಟ್ಟಿ ಬೆಳೆದ ಮನೆಗೆ ನಾನಿನ್ನು ಅತಿಥಿ. ಇಲ್ಲಿಯವರೆಗೆ ಈ ಮನೆ ನನ್ನ ಮನೆಯಾಗಿತ್ತು. ಇಲ್ಲಿ ನಾನೇ ರಾಣಿಯಾಗಿದ್ದೆ. ಇನ್ನು ಮುಂದೆ ನನಗೆ ಇದು ನನ್ನ ಅಮ್ಮನ ಮನೆ ಎಂದು ನೆನೆದು ಭಾವುಕಳಾದಳು. ಇನ್ನು ಮುಂದೆ ನಾನು ಈ ನನ್ನ ತವರು ಮನೆಗೆ ಬರಬೇಕೆಂದರೆ ಗಂಡ ಅತ್ತೆ ಮಾವನ ಅನುಮತಿ ಬೇಕು. ಇನ್ನು ಮೊದಲಿನ ಥರ ಯಾವುದೂ ಇರುವುದಿಲ್ಲ. ನಾನೀಗ ಮತ್ತೊಬ್ಬರ ಸ್ವತ್ತು ಎಂದುಕೊಂಡಾಗ ಅವಳ ದುಃಖ ಹೇಳತೀರದು. ಕಣ್ಣಿಂದ ಕಣ್ಣೀರು ತಡೆಯಿಲ್ಲದೆ ಹರಿಯುತ್ತಿತ್ತು. ಪ್ರೀತಿಯಿಂದ ಬೆಳೆಸಿದ ಮಗಳನ್ನು ಮತ್ತೊಂದು ಮನೆಗೆ ಕಳುಹಿಸುವಾಗ ಎತ್ತವರಿಗಾದ ಅವರಿಗಷ್ಟೇ ಗೊತ್ತು. ಅಷ್ಟೊಂದು ಆಸ್ಥೆಯಿಂದ ಗಿಣಿ ಎತ್ತರ ಸಾಕಿದ ಪ್ರೀತಿಯ ಮಗಳನ್ನು ಇನ್ನೊಂದು ಮನೆಗೆ ಕಳುಹಿಸಬೇಕಾದ ಹೆತ್ತು ಹೊತ್ತವರ ಸಂಕಟ ಹೇಳತೀರದು. ಇಲ್ಲಿಯವರೆಗೆ ತನ್ನ ಕೈಯನ್ನು ಭದ್ರವಾಗಿ ಹಿಡಿದು ನಡೆದಿದ್ದ ಆ ಪುಟ್ಟ ಕೈಯನ್ನು ತನ್ನಿಂದ ಬಿಡಿಸಿ ಇನ್ನೊಂದು ಕೈಯೊಳಗೆ ಇಡುವಾಗಿನ ಸಂದರ್ಭದಲ್ಲಿ ಎದ್ದ ತಂದೆಯ ಕಣ್ಣಿಂದ ಉಕ್ಕಿದ ಕಂಬನಿಯನ್ನು ಅವನ ಮನದ ತುಮುಲವನ್ನು ಅರಿತವರಾರು? ತುಟಿಕಚ್ಚಿ ಅಳು ತಡೆಯುತ್ತಿರುವ ಹೆತ್ತ ತಾಯಿಯ ವೇದನೆ ಅವಳಿಗಷ್ಟೇ ಗೊತ್ತು. ಇನ್ನು ಮುಂದೆ ಮಗಳು ಈ ಮನೆಗೆ ಬರುವಾಗ ಮಗಳಾಗಿ ಬರುವುದಿಲ್ಲ, ಬದಲಾಗಿ ಮತ್ತೊಂದು ಮನೆಯ ಸೊಸೆಯಾಗಿ ಬರುತ್ತಾಳೆ ಎಂಬುದನ್ನು ನೆನೆದೇ ಅವರ ಹೃದಯ ಅಳುತ್ತಿತ್ತು. ಹತ್ತಾರು ಅಳುವ ಮನಗಳು ನಡುವೆಯೇ ಮಗಳನ್ನು ಗಂಡನ ಮನೆಗೆ ಕಳುಹಿಸುವ ಕಾರ್ಯ ಮುಗಿದಿತ್ತು. ಹೆಣ್ಣಾಗಿ ಹುಟ್ಟಿದ ಮೇಲೆ ಹುಟ್ಟಿದ ಮನೆಯನ್ನು ಎಂದಾದರೊಂದು ದಿನ ತೊರೆದು ಮತ್ತೊಂದು ಮನೆಯನ್ನು ಸೇರಲೇಬೇಕು. ಇನ್ನೇನಿದ್ದರೂ ಸೇರಿದ ಮನೆಯಲ್ಲಿ ತನ್ನ ಮುಂದಿನ ಬದುಕು ಎನ್ನುವ ಸತ್ಯವನ್ನು ಅರಿತು ಹರಿಯುತ್ತಿರುವ ಕಂಬನಿಯನ್ನು ತಡೆದುಕೊಂಡು ತನ್ನವರಲ್ಲದ ತನ್ನವರೊಂದಿಗೆ ಹೊಸ ಬಾಳನ್ನು ಆರಂಭಿಸಲು ಮೊದಲ ಹೆಜ್ಜೆ ಇಟ್ಟಳು ಪುಣ್ಯ. ಸಂತೋಷ ಸಂಭ್ರಮದ ಜೊತೆಗೆ ಒಂದಷ್ಟು ಭಯ, ಆತಂಕ, ಗೊಂದಲಗಳು ಅವಳ ಜೊತೆಯಾಗಿತ್ತು. ಮುದ್ದಿನಿಂದ ಬೆಳೆಸಿದ ಮಗಳನ್ನು ಮತ್ತೊಬ್ಬರ ಕೈಯಲ್ಲಿ ಹಾಕಿ ಜವಾಬ್ದಾರಿ ಕಳೆದುಕೊಳ್ಳುವ ಸಂಭ್ರಮ, ಇವೆರಡರ ನಡುವೆಯೂ ಸಂತೃಪ್ತಿಯ ಭಾವ ಒಂದು ಪುಣ್ಯ ಹೆತ್ತವರ ಮುಖದಲ್ಲಿ ಮೂಡಿತು. ಹೆಣ್ಣು ಮಗಳು ಹುಟ್ಟಿದ ಕ್ಷಣದಿಂದಲೇ ಅವಳ ಭವಿಷ್ಯದ ಬಗ್ಗೆ ಚಿಂತಿಸುವ ಅಪ್ಪ ಒಂದೊಂದು ರೂಪಾಯಿಯನ್ನು ಕೂಡಿಟ್ಟು ಓದಿಸಿ ಬೆಳೆಸಿ ಸಾಲ ಸೋಲ ಮಾಡಿ ವರದಕ್ಷಿಣೆ ವರೋಪಚಾರ ಎಂದು ತನ್ನ ಕೈ ಮೀರಿ ಖರ್ಚು ಮಾಡಿ ಮದುವೆ ಮಾಡಿ ಕಳುಹಿಸಿದ ಆ ಹೆತ್ತ ಜೀವಗಳಿಗೆ ನಿರಾಳ ಭಾವ. ನಮ್ಮ ದೊಡ್ಡ ಜವಾಬ್ದಾರಿ ಎಂದು ಕಳೆಯಿತು. ಇನ್ನು ಆ ಮನೆಯಲ್ಲಿ ಮಗಳು ಚೆನ್ನಾಗಿ ಬದುಕಿ ಬಾಳಿದರೆ ಅದೇ ಸಂತೋಷ ಎಂದು ಆ ಹೆತ್ತ ಕರುಳು ತನ್ನ ಕರುಳು ಕುಡಿಗೆ ಮನತುಂಬಿ ಹಾರೈಸಿ ಕಳುಹಿಸಿತು. ರಮೇಶ್ ಮತ್ತು ಲಕ್ಷ್ಮೀ ದಂಪತಿಗಳ ಒಬ್ಬಳೆ ಮಗಳು ಪುಣ್ಯ. ಕಷ್ಟ ಬಡತನಗಳಿದ್ದರೂ ಯಾವುದಕ್ಕೂ ಕೊರತೆಯಾಗದಂತೆ ಇದ್ದೊಬ್ಬ ಹೆಣ್ಣು ಮಗಳನ್ನು ಗಂಡು ಮಗನಂತೆ ಧೈರ್ಯ ತುಂಬಿ ಓದಿಸಿ ಬೆಳೆಸಿದ್ದರು. ಪದವಿ ಶಿಕ್ಷಣ ಮುಗಿಸಿ ಮನೆಯಲ್ಲೇ ಇದ್ದ ಮಗಳಿಗೆ ಮದುವೆ ಮಾಡುವ ಯೋಚನೆಯಲ್ಲಿದ್ದರು. ಅದಕ್ಕೆ ಮಗಳು ಒಪ್ಪಿದ್ದಳು. ಒಂದು ದಿನ ಗೆಳತಿ ಭವ್ಯಾಳನ್ನು ಭೇಟಿಯಾಗಿ ಬರುತ್ತೇನೆ ಎಂದು ಹೋದ ಮಗಳು ಅನ್ಯಮನಸ್ಕತೆಯಿಂದ ಮನೆಗೆ ವಾಪಸ್ ಬಂದಿದ್ದಳು. ಗೆಳತಿಯ ಮನೆಯಿಂದ ಬಂದ ಮಗಳು ಏನೋ ಯೋಚನೆಯಲ್ಲಿ ಕಳೆದು ಹೋಗಿರುವಂತೆ ಇದ್ದುದನ್ನು ಕಂಡು ಹೆತ್ತವರಿಗೆ ಅಳುಕಾಗಿತ್ತು. ಏನಾಯಿತು ಎಂದು ವಿಚಾರಿಸಿದ ಅಪ್ಪ ಅಮ್ಮನಿಗೆ, ಅಪ್ಪ ಅಮ್ಮ, ನನಗೆ ಈಗಲೇ ಮದುವೆ ಬೇಡ, ನಾನು ಮುಂದೆ ಓದಬೇಕು ಎಂದುಕೊಂಡಿದ್ದೇನೆ ಎಂದಾಗ ಇಬ್ಬರಿಗೂ ಆಶ್ಚರ್ಯವಾಯಿತು. ಯಾಕಮ್ಮ ಈ ಥರ ಹೇಳ್ತಾ ಇದ್ದೀಯಾ? ಪದವಿ ಮುಗಿದ ಮೇಲೆ ಮದುವೆ ಮಾಡುವುದೆಂದು ತೀರ್ಮಾನವಾಗಿತ್ತಲ್ಲ, ಈಗ ಇದ್ದಕ್ಕಿದ್ದಂತೆ ಮತ್ತೆ ಓದುತ್ತೇನೆ ಅಂದರೆ ಹೇಗಮ್ಮ ಎಂದ ಅಪ್ಪನಿಗೆ, ಇಲ್ಲಪ್ಪ, ನಾನು ಓದಲೇಬೇಕು, ಬರೀ ಮೂರು ವರ್ಷ ಅಷ್ಟೇ, ಆಮೇಲೆ ಖಂಡಿತ ಮದುವೆ ಮಾಡಿಕೊಳ್ಳುತ್ತೇನೆ, ನಿಮಗೆ ಕೊಟ್ಟ ಮಾತನ್ನು ಯಾವುದೇ ಕಾರಣಕ್ಕೂ ತಪ್ಪುವುದಿಲ್ಲ ಎಂದು ಮಾತು ಕೊಟ್ಟಳು. ಮಕ್ಕಳು ಓದುತ್ತೇನೆ ಎಂದಾಗ ಅವರ ವಿದ್ಯೆಗೆ ನಾವ್ಯಾವತ್ತೂ ಅಡ್ಡಿಯಾಗಬಾರದು ರೀ. ಕೊನೆಯವರೆಗೂ ಅವರ ಜೊತೆಯಾಗಿರುವುದು ಅವರ ಕಲಿತ ವಿದ್ಯೆ ಮಾತ್ರ. ನಮಗೆ ಏನು ಕಷ್ಟವಾದರೂ ಪರವಾಗಿಲ್ಲ, ಅವಳ ಇದೊಂದು ಆಸೆಯನ್ನು ಈಡೇರಿಸಿಬಿಡಿ ಎಂದು ಲಕ್ಷ್ಮಿಯವರು ದನಿಗೂಡಿಸಿದಾಗ ವಿದ್ಯೆಗೆ ಬಹಳ ಒತ್ತು ಕೊಡುವ ಅವಳ ಅಪ್ಪ ಅದಕ್ಕೂ ಒಪ್ಪಿಗೆ ಕೊಟ್ಟರು. ಎಲ್ ಎಲ್ ಬಿ ಮುಗಿದ ಮೇಲೆ ತನ್ನದೇ ಒಂದು ಆಫೀಸ್ ತೆರೆದು ಕಾನೂನು ಸಲಹೆಗಾರ್ತಿಯಾಗಬೇಕೆಂದು ಆಸೆ ಇತ್ತು ಅವಳಿಗೆ. ಆದರೆ ಅದನ್ನು ಅಪ್ಪನಿಗೆ ಹೇಳಿದಾಗ ಕಡಾಖಂಡಿತವಾಗಿ ನಿರಾಕರಿಸಿಬಿಟ್ಟರು. ನೀನು ಬೇರೆ ಏನಾದರೂ ಕೆಲಸ ಮಾಡಬೇಕೆಂದರೆ ಮದುವೆಯ ನಂತರ ಗಂಡ ಒಪ್ಪಿಗೆ ಕೊಟ್ಟರೆ ಹೋಗು, ಈಗ ಬೇಡ ಎಂದರು. ಕೊನೆಗೆ ಅಪ್ಪನಿಗೆ ಕೊಟ್ಟ ಮಾತಿನಂತೆ ಮದುವೆಗೆ ಒಪ್ಪಿಗೆ ಕೊಟ್ಟಳು. ಮದುವೆಯಾಗಿ ಗಂಡನ ಮನೆ ಸೇರಿದ ಪುಣ್ಯ ಸಂತೋಷದಿಂದ ಇದ್ದಳು. ಎಲ್ಲ ಹೆಣ್ಣು ಮಕ್ಕಳಂತೆ ಅವಳು ಒಂದಷ್ಟು ಕನಸುಗಳೊಂದಿಗೆ ಗಂಡನ ಮನೆಗೆ ಕಾಲಿಟ್ಟಳು. ಹನಿಮೂನ್ ಟ್ರಿಪ್ಪು, ದೇವಸ್ಥಾನಗಳೆಂದು ಸುತ್ತಾಡಿಕೊಂಡು ಬಂದ ಪುಣ್ಯಾಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮದುವೆಗೆಂದು ಊರಿನಿಂದ ಬಂದಿದ್ದ ಅತ್ತೆ ಮಾವನ ಜೊತೆ ಮನೆ ತುಂಬ ಓಡಾಡಿಕೊಂಡು ಖುಷಿಯಾಗಿ ಸಂತೋಷದಿಂದಿದ್ದಳು. ದಿನ ಕಳೆದಂತೆ ಆ ಮನೆಯಲ್ಲಿ ತಾನು ಒಬ್ಬಳಾದಳು. ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಮದುವೆಗೆಂದು ಪಡೆದ ಒಂದು ತಿಂಗಳ ರಜೆ ಮುಗಿದ ಮತ್ತೆ ಆಫೀಸಿಗೆ ಹೋಗಲಾರಂಭಿಸಿದ್ದ ಗಂಡ ಹಾದಿ. ಕೆಲಸಕ್ಕೆ ಸೇರಬೇಕೆಂಬ ಆಸೆ ಇದ್ದರೂ ಆಸೆ ಈಡೇರಿರಲಿಲ್ಲ. ಮದುವೆಯಾದ ಮೇಲೆ ಗಂಡ ಕಳುಹಿಸಿದರೆ ಕೆಲಸಕ್ಕೆ ಹೋಗು, ಆದರೆ ಈಗ ಬೇಡ ಎಂದು ಹೇಳಿದ್ದರು ಅವಳ ಅಪ್ಪ. ಈಗ ಗಂಡ ಕೆಲಸಕ್ಕೆ ಹೊರಟಾಗ ತಾನು ಕೆಲಸಕ್ಕೆ ಸೇರುವ ಆಸೆ ಅವಳಲ್ಲಿ ಮೂಡಿತು. ಒಂದು ದಿನ ಹಾದಿ, ಅತ್ತೆ ಮಾವ ಊರಿಗೆ ಹೋದ ಮೇಲೆ ನಾನು ಮನೆಯಲ್ಲಿ ಒಬ್ಬಳೇ ಆಗ್ತೀನಿ. ಇಷ್ಟು ದಿನ ನೀವೆಲ್ಲರೂ ಮನೆಯಲ್ಲಿ ಇದ್ದು ಈಗ ಒಬ್ಬಳೇ ಇರಲು ಬೇಜಾರು, ಅದಕ್ಕೆ ನಾನು ಯಾವುದಾದರೂ ಒಂದು ಕೆಲಸಕ್ಕೆ ಸೇರಲ ಎಂದು ಕೇಳಿದಳು. ಸದ್ಯಕ್ಕೆ ಏನೂ ಬೇಡ, ಮುಂದೆ ನೋಡೋಣ ಎಂದು ಕೆನ್ನೆ ತಟ್ಟಿ ಆಫೀಸಿಗೆ ಹೊರಟು ಹೋದ ಹಾದಿ ನಿರಾಸೆಯ ಮುಖ ಹೊತ್ತು ಸರಿ ಎಂದಳು. ದಿನಗಳು ಉರುಳುತ್ತಿತ್ತು. ಒಂದು ದಿನ ಸಾಯಂಕಾಲ ತಾವು ವಾಪಸ್ ಊರಿಗೆ ಹೊರಡುವ ಬಗ್ಗೆ ಸೊಸೆಯ ಜೊತೆ ಮಾತನಾಡುತ್ತಾ ಕುಳಿತಿದ್ದರು ಅವಳ ಅತ್ತೆ ಮಾವ. ಇವರು ಮಾತನಾಡುತ್ತಿರುವಂತೆ ಸಿಡಿಮಿಡಿಗುಟ್ಟುತ್ತಾ ಮನೆಗೆ ಬಂದ ಹಾದಿ ಇವರತ್ತ ತಿರುಗಿಯೂ ನೋಡದೆ ಮೆಟ್ಟಿಲತ್ತಿ ರೂಮ್ ಕಡೆ ಹೊರಟಾಗ ಅವನ ಹಿಂದೆಯೇ ಓಡಿದಳು. ನೇರವಾಗಿ ರೂಮ್ ಒಕ್ಕವನು ಬ್ಯಾಗನ್ನು ಮಂಚದ ಮೇಲೆ ಎಸೆದು ಬಾತ್ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಾಗ ಪೆಚ್ಚಾದಳು ಪುಣ್ಯ. ಏನಾಗಿದೆ ಇವರಿಗೆ?
ಎಂದು ಹೀಗೆ ನಡೆದುಕೊಂಡವರಲ್ಲ. ಯಾವಾಗಲೂ ನಗು ನಗುತ್ತಾ ಮನೆಗೆ ಬರುವವರು ಇಂದ್ಯಾಕೆ ಹೀಗೆ ಎಂದು ಯೋಚಿಸುತ್ತಾ ಅವನು ಬಾತ್ರೂಮಿನಿಂದ ಹೊರಗೆ ಬರುವುದನ್ನೇ ಕಾಯುತ್ತಾ ಅಲ್ಲೇ ಮಂಚದ ಮೇಲೆ ಕುಳಿತಳು. ಹೊರಗೆ ಬಂದವನಲ್ಲಿ ಏನಾಯಿತು ಎಂದು ವಿಚಾರಿಸಿದವಳಿಗೆ ಏನಿಲ್ಲ ಬಿಡು, ಆಫೀಸ್ ಟೆನ್ಷನ್ ಎಂದಷ್ಟೇ ಹೇಳಿ ಕೆಳಗಿಳಿದು ತಂದೆ ತಾಯಿಯ ಬಳಿ ಅವರನ್ನು ಮಾತನಾಡಿಸಲು ಹೋದ. ಸರಿ ಎಂದು ಹಿಂದೆಯೇ ಬಂದವಳು ಅವನಿಗೆ ಕುಡಿಯಲು ಕಾಫಿ ಮಾಡಿಕೊಟ್ಟು ಅಡುಗೆ ಮನೆಗೆ ರಾತ್ರಿಯ ಅಡುಗೆ ಮಾಡಲೆಂದು ನಡೆದಳು. ರಾತ್ರಿಯ ಊಟ ಮುಗಿಸಿ ಮಲಗಲೆಂದು ರೂಮಿಗೆ ಬಂದಾಗ ಏನೋ ಯೋಚನೆಯಲ್ಲಿ ಕುಳಿತಿದ್ದ ಗಂಡನನ್ನು ಕಂಡು ಬಳಿ ಬಂದು ಮತ್ತೊಮ್ಮೆ, ಯಾಕೆ ಆದಿ, ಏನೋ ಚಿಂತೆಯಲ್ಲಿ ಇರೋ ಹಾಗಿದೆ, ಏನೆಂದು ನನ್ನ ಬಳಿಯೂ ಹೇಳಬಾರದ ಎಂದಳು. ಏನೋ ಯೋಚಿಸಿದವನು ಮುಖದಲ್ಲಿ ಸಮಾಧಾನ ತಂದುಕೊಳ್ಳುತ್ತಾ ಸಂಜೆಯ ತನ್ನ ವರ್ತನೆಗೆ ಕ್ಷಮೆ ಕೇಳುತ್ತಾ, ಒಂದು ಸಮಸ್ಯೆಯಾಗಿದೆ ಪುಣ್ಯ. ನಾನು ನನ್ನ ಗೆಳೆಯನೊಬ್ಬನ ಬಳಿ ಮದುವೆಯ ಖರ್ಚಿಗೆಂದು ಸ್ವಲ್ಪ ದುಡ್ಡು ಸಾಲ ತೆಗೆದುಕೊಂಡಿದ್ದೆ. ಆದರೆ ಅವನು ನನಗೆ ಅರ್ಜೆಂಟ್ ಇದೆ, ನನ್ನ ಅಪ್ಪನಿಗೆ ಹುಷಾರಿಲ್ಲ, ಈಗಲೇ ದುಡ್ಡು ವಾಪಸ್ ಕೊಡು ಎಂದು ಕೇಳುತ್ತಿದ್ದಾನೆ. ಜೊತೆಗೆ ಗೆಳೆಯರೆಲ್ಲ ಮದುವೆಯ ಸಲುವಾಗಿ ಪಾರ್ಟಿ ಕೊಡಿಸು ಎಂದು ಒತ್ತಾಯ ಮಾಡುತ್ತಿದ್ದಾರೆ. ಇದ್ದ ಬದ್ದ ದುಡ್ಡನ್ನೆಲ್ಲ ಮದುವೆಗೆ ಎಂದು ಖರ್ಚು ಮಾಡಿದ್ದಾಯಿತು, ಈಗ ಮತ್ತೆ ಎಲ್ಲಿಂದ ತರಲಿ ಎಂದು ಯೋಚಿಸುತ್ತಿದ್ದೇನೆ ಎಂದು ಚಿಂತಿಸುತ್ತಾ ನುಡಿದನು. ಅದ್ದೂರಿಯಾಗಿ ಮದುವೆ ಮಾಡಿ ವರದಕ್ಷಿಣೆ ಕೊಟ್ಟು ಮದುವೆಯ ಖರ್ಚು ವೆಚ್ಚಗಳನ್ನೆಲ್ಲ ಮಾಡಿದ್ದು ಅಪ್ಪ, ಅದರ ಮೇಲೂ ಮತ್ತೆ ಸಾಲ ಮಾಡಿದ್ದಾರೆ ಎಂದು ಯೋಚಿಸಿದವಳು, ಅಲ್ಲಾರಿ ಅಪ್ಪ ವರದಕ್ಷಿಣೆ ಅಂತ ಕೊಟ್ಟಿದ್ರಲ್ಲ, ಅದರ ಮೇಲೆ ಮತ್ತೆ ಸಾಲ ಮಾಡಿದ್ರ ಅಂದಾಗ ವರದಕ್ಷಿಣೆ ಅಂತ ಕೊಟ್ಟಿದ್ದನ್ನು ಮದುವೆಗೆ ಖರ್ಚು ಮಾಡಿದ್ದಾಯಿತು. ಅಲ್ಲಿ ಇಲ್ಲಿ ಓಡಾಡಿದ್ದು, ಹನಿಮೂನ್ ದೇವಸ್ಥಾನ ಎಂದು ಸುತ್ತಾಡಿದ್ದು, ಅದು ಇದು ಎಂದು ಉಳಿದ ಖರ್ಚಿಗೆಲ್ಲ ಮತ್ತೆ ಎಲ್ಲಿಂದ ತಂದಿದ್ದು ಅಂದುಕೊಂಡಿದ್ದೀಯಾ ನೀನು? ನಿಮ್ಮಪ್ಪ ಭಾರಿ ಕೊಟ್ಟಿದ್ದಾರೆ ನೋಡು ಎಂದು ಎತ್ತಿ ತಾಳ್ಮೆ ತೆಗೆದು ಕೊಂಡು ಮಾತನಾಡಬೇಕೆಂದುಕೊಂಡರೂ ಆಗದೆ ಸಿಟ್ಟಿನಿಂದ ನುಡಿದಾಗ ತತ್ತರಿಸಿದಳು ಪುಣ್ಯ. ನನ್ನ ಗಂಡನ ಬಾಯಿಯಿಂದ ಇಂಥ ಮಾತಾ? ಅಪ್ಪ ಬೆವರು ಆರಿಸಿ ದುಡಿದು ಒಂದೊಂದು ರೂಪಾಯಿಯನ್ನು ಮಗಳ ಮದುವೆಗೆಂದು ಕೂಡಿಟ್ಟು ವರೋಪಚಾರ, ಒಡವೆ, ವಸ್ತ್ರ ಎಂದು ಯಾವುದಕ್ಕೂ ಕೊರತೆಯಾಗದಂತೆ ಮದುವೆಯನ್ನು ಅದ್ಧೂರಿಯಾಗಿ ಮಾಡಿಕೊಟ್ಟು ಅದರ ಮೇಲೂ ಹೋದ ಮನೆಯಲ್ಲಿ ಯಾವುದಕ್ಕೂ ತೊಂದರೆಯಾಗದಂತೆ ಮಗಳು ಚೆನ್ನಾಗಿರಲಿ ಎಂದು ಬಯಸಿ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿದ್ದು ಇವರಿಗೆ ಏನು ಅನಿಸಲಿಲ್ಲವಾ? ಹೆಣ್ಣು ಹೆತ್ತವರ ಕಷ್ಟ ಆಗಿದ್ದರೆ ಇವರಿಗೆ ಏನೂ ಅಲ್ವಾ ಎಂದು ಯೋಚನೆಯಲ್ಲಿ ಕಳೆದು ಹೋದವಳನ್ನು ಅವನ ಮಾತೊಂದು ಎಚ್ಚರಿಸಿತು. ನೋಡು ಪುಣ್ಯ, ನಾನೇನು ಲಕ್ಷಗಟ್ಟಲೆ ದುಡ್ಡು ಕೇಳುತ್ತಿದ್ದೇನಾ? ಒಂದು ಐದು ಲಕ್ಷ ಅಷ್ಟೆ. ಅದರಲ್ಲಿ ಗೆಳೆಯರಿಗೆ ಪಾರ್ಟಿ ಕೊಡಿಸಿ ಮಿಕ್ಕಿದ ದುಡ್ಡಲ್ಲಿ ಗೆಳೆಯನ ಸಾಲ ತೀರಿಸೋಣ ಎಂದುಕೊಂಡಿದ್ದೇನೆ ಎನ್ನುವಾಗ ಬೆಪ್ಪಾಗಿ ಅವನ ಮುಖವನ್ನೇ ನೋಡುತ್ತಿದ್ದಳು ಪುಣ್ಯ. ಮತ್ತೆ ಮುಂದುವರಿದವನು, ನಾಳೆ ಅಪ್ಪ ಅಮ್ಮನ ಊರಿಗೆ ಹೋಗುವವರಿದ್ದಾರೆ. ನಾನು ನಾಳೆ ಆಫೀಸಿಗೆ ಹೊರಡುವಾಗ ನೀನು ಹೊರಡು. ನಿನ್ನನ್ನು ನಿಮ್ಮ ಮನೆಯಲ್ಲಿ ಬಿಟ್ಟು ನಾನು ಅಪ್ಪ ಅಮ್ಮನನ್ನು ಊರಿನ ಬಸ್ ಹತ್ತಿಸಿ ಆಫೀಸಿಗೆ ಹೋಗುತ್ತೇನೆ. ಆಫೀಸ್ನಿಂದ ವಾಪಸ್ ಬರುವಾಗ ನಿನ್ನನ್ನು ಜೊತೆಗೆ ಕರೆದುಕೊಂಡು ಬರ್ತೇನೆ. ಬರುವಾಗ ದುಡ್ಡು ತೆಗೆದುಕೊಂಡು ಬಾ ಎಂದು ಎಲ್ಲವನ್ನೂ ಅವನೇ ನಿರ್ಧಾರ ಮಾಡಿದಂತೆ ಹೇಳಿದಾಗ ಏನೊಂದು ಮಾತನಾಡಲಾಗದೆ ಸಂಪೂರ್ಣ ಮೌನವಾಗಿ ಬಿಟ್ಟಳು. ಅವಳ ಆ ಮೌನವನ್ನೇ ಸಮ್ಮತಿ ಎಂದು ತಿಳಿದ ಆದಿ ಮುಸಕ್ಕೆಳೆದು ಮಲಗಿಬಿಟ್ಟ.
ಪುಣ್ಯಾಳಿಗೆ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಂತಾಗಿತ್ತು. ಒಂದು ಕ್ಷಣ ಶಾಕಾಗಿ ಒಳಗಾದವಳಂತೆ ಮಂಚದ ಮೇಲೆ ಕುಸಿದು ಕುಳಿತಳು. ಆದರೆ ಅವಳ ಕಷ್ಟ ನೋವನ್ನು ಕೇಳಲು ಅವನಿನ್ನು ತನ್ನವನು, ನನ್ನ ಕಷ್ಟ ನೋವುಗಳಿಗೆ ಹೆಗಲಾಗುವವನು ಎಂದುಕೊಂಡಿದ್ದ ಅವಳ ಗಂಡ ಯಾವ ಚಿಂತೆಯೂ ಇಲ್ಲದೆ ಗೊರಕೆ ಹೊಡೆಯುತ್ತಾ ಮಲಗಿದ್ದ. ತನ್ನ ತಂದೆ ತಾಯಿಗೆ ಮತ್ತಷ್ಟು ಕಷ್ಟ ಕೊಡಲು ಅವಳು ಸಿದ್ಧಳಿರಲಿಲ್ಲ. ತಕ್ಷಣ ಏನೋ ಯೋಚಿಸಿ ನಾನು ಅಳುತ್ತಾ ಕುಳಿತರೆ ಪ್ರಯೋಜನವಿಲ್ಲ ಎಂದುಕೊಂಡು ಮನದಲ್ಲಿ ಏನನ್ನೋ ಗಟ್ಟಿಯಾಗಿ ನಿರ್ಧರಿಸಿದವಳು ನೆಮ್ಮದಿಯ ನಿದ್ದೆಯತ್ತ ಮುಖ ಮಾಡಿದಳು. ಎಚ್ಚರವಾದಾಗ ಆಚೀಚೆ ನೋಡಿದವಳಿಗೆ ಪಕ್ಕದಲ್ಲಿ ಆರಾಮವಾಗಿ ಮಲಗಿದ್ದ ಗಂಡ ಕಾಣಿಸಲಿಲ್ಲ. ಎದ್ದು ಗಡಿಯಾರ ನೋಡಿದಾಗ ಗಂಟೆ ಏಳಾಗಿತ್ತು. ಅಯ್ಯೋ, ಇಷ್ಟು ಹೊತ್ತು ಮಲಗಿಬಿಟ್ಟೆನಾ, ಏನೆಂದುಕೊಂಡರೋ ಏನೋ, ಇವರೆಲ್ಲಿ ಕಾಣಿಸುತ್ತಿಲ್ಲವಲ್ಲ ಎಂದುಕೊಳ್ಳುತ್ತಾ ಬೇಗ ಬೇಗ ಸ್ನಾನ ಮಾಡಿ ಕೆಳಗಿಳಿದು ಬಂದಾಗ ಹಾಲಲ್ಲಿ ಅಪ್ಪ ಅಮ್ಮನ ಜೊತೆ ಕೂತು ಮಾತನಾಡುತ್ತಿದ್ದ ಆದಿ. ಪುಣ್ಯ ಅವರ ಅಮ್ಮನ ಮನೆಗೆ ಹೋಗಬೇಕೆಂದು ಹೇಳುತ್ತಿದ್ದಳು. ಅವಳನ್ನು ಅವಳ ಅಪ್ಪನ ಮನೆಗೆ ಬಿಟ್ಟು ನಿಮ್ಮನ್ನು ಬಸ್ ಹತ್ತಿಸಿ ನಾನು ಆಫೀಸಿಗೆ ಹೋಗುತ್ತೇನೆ ಎಂದು ಅವರಲ್ಲಿ ಮಾತನಾಡುತ್ತಿದ್ದ ಆದಿ. ನಾನು ಯಾವಾಗಂದೆ ಎಂದು ಯೋಚಿಸತೊಡಗಿದಳು ಪುಣ್ಯ. ಇವಳು ಕೆಳಗಿಳಿದು ಬರುವುದನ್ನು ನೋಡಿದ ಅವಳ ಅತ್ತೆ, ಪುಣ್ಯ, ನಾವು ಇವನ ಜೊತೆಯೇ ಹೊರಡುತ್ತೇವಮ್ಮ, ಬಂದು ತುಂಬ ದಿನಗಳಾಯಿತಲ್ಲ, ಅಲ್ಲಿ ಮನೆ ಕತೆ ಏನಾಗಿದೆಯೋ ಏನೋ, ನೀವಿಬ್ಬರು ಹುಷಾರು, ಒಬ್ಬರಿಗೊಬ್ಬರು ಹೊಂದಿಕೊಂಡು ಅರ್ಥ ಮಾಡಿಕೊಂಡು ಚೆನ್ನಾಗಿರಿ ಎಂದರು. ಇನ್ನು ಒಂದಷ್ಟು ದಿನ ಇರಬಹುದು ಅತ್ತೆ, ಅಲ್ಲೂ ನೀವಿಬ್ಬರೇ ಇರೋದು, ಇಲ್ಲೂ ನಾವಿಬ್ಬರೇ ಇರೋದು, ಎಲ್ಲರೂ ಜೊತೆಗಿದ್ದರೆ ಚೆನ್ನಾಗಿರೋದು. ನೀವು ಊರಿಗೆ ಹೊರಟು ಹೋದರೆ ಮನೆಯಲ್ಲಿ ನಾನು ಒಬ್ಬಳೇ ಆಗುತ್ತೇನೆ. ನಾನು ಕೆಲಸಕ್ಕೆ ಹೋಗುತ್ತೇನೆ ಅಂದರೆ ಇವರ್ಯಾಕೆ ಒಪ್ಪುತ್ತಿಲ್ಲ, ನನಗೊಬ್ಬಳಿಗೆ ಮನೆಯಲ್ಲಿ ಬೇಜಾರು ಎಂದಳು. ನೀನೇನು ಚಿಂತಿಸಬೇಡ ಪುಣ್ಯ, ನಾವು ಆಗಾಗ ಬರುತ್ತೇವೆ ಎಂದಾಗ ಸರಿಯತ್ತೆ ಎಂದು ಅಡುಗೆ ಮನೆಗೆ ಹೋಗಿ ಎಲ್ಲರಿಗೂ ಕಾಫಿ ಮಾಡಿಕೊಂಡು ತಂದು ಎಲ್ಲರಿಗೂ ಕೊಟ್ಟು ತಾನೊಂದು ಕಪ್ ಹಿಡಿದು ಅಲ್ಲೇ ಕುಳಿತಾಗ ಎದುರಿಗೆ ಕುಳಿತಿದ್ದ ಹಾದಿ ನಿನ್ನ ನಿರ್ಧಾರ ಏನು ಎಂಬಂತೆ ಕಣ್ಣಲ್ಲಿ ಪ್ರಶ್ನಿಸಿದ. ಮೌನವಾಗಿ ತಲೆ ಅಲ್ಲಾಡಿಸಿದ್ದಳು. ಸಂತೋಷಗೊಂಡ ಅವನು ನಗು ನಗುತ್ತಾ ಸ್ನಾನ ಮಾಡಿ ಆಫೀಸಿಗೆ ರೆಡಿಯಾಗಲೆಂದು ಮೇಲೆ ನಡೆದು ಹೋದ. ಅವಳ ಅತ್ತೆ ಮಾವನು ರೆಡಿಯಾಗಲಿ ಎಂದು ತಮ್ಮ ರೂಮಿಗೆ ನಡೆದರು. ತಿಂಡಿ ರೆಡಿ ಮಾಡಿಟ್ಟು ಗಂಡನ ಜೊತೆ ಮಾತನಾಡಬೇಕೆಂದು ರೂಮಿಗೆ ಬಂದಳು. ಬಂದವಳು ಎದುರಿದ್ದ ಸೋಫಾದ ಮೇಲೆ ಕುಳಿತಳು. ಆದಿ ಹಾಡೊಂದನ್ನು ಗುಣಗುತ್ತಾ ಖುಷಿಯಿಂದ ರೆಡಿಯಾಗುತ್ತಿದ್ದ. ಸೋಫಾದಲ್ಲಿ ಆರಾಮವಾಗಿ ಕುಳಿತ ಅವಳನ್ನೊಮ್ಮೆ ನೋಡಿ, ಯಾಕೆ ನೀನಿನ್ನೂ ರೆಡಿಯಾಗಿಲ್ಲ ಎಂದು ಕೇಳಿದ. ಎಲ್ಲಿಗೆ ಎಂದಳು. ನಿನ್ನೇನೆ ಹೇಳಿದ್ನಲ್ಲ ಅಪ್ಪನ ಮನೆಗೆ ಹೋಗಿ ದುಡ್ಡು ತಾ ಎಂದು, ಅವರೇನು ದುಡ್ಡು ಕಟ್ಟಿಟ್ಟು ನನಗೆ ಕೊಡಲು ಕಾಯ್ತಾ ಕೂತಿದ್ದಾರೆ ಅಂದುಕೊಂಡಿದ್ದೀರಾ ನೀವು ಎಂದು ಕೋಪದಲ್ಲಿ ಮನದಲ್ಲೇ ಗೊಣಗಿದವಳು ನಾನು ಎಲ್ಲಿಗೂ ಬರಲ್ಲ ಎಂದು ದಿಟ್ಟವಾಗಿ ಉತ್ತರಿಸಿದಳು. ಏನು ಎಂದು ಆಶ್ಚರ್ಯದಿಂದ ಕೇಳಿದ. ನಾನು ಎಲ್ಲಿಗೂ ಬರಲ್ಲ ಅಂದೆ. ಏನು ಆಟ ಆಡ್ತಾ ಇದ್ದೀಯಾ ನೀನು? ಅಪ್ಪನ ಮನೆಯಿಂದ ದುಡ್ಡು ತೆಗೆದುಕೊಂಡು ಬಾ ಎಂದರೆ ಇಷ್ಟು ದಿಮಾಕಿನಲ್ಲಿ ಮಾತನಾಡುತ್ತಿದ್ದೀಯಲ್ಲ ಎಂದು ಸಿಟ್ಟಿನಲ್ಲಿ ಕೇಳಿದ. ನೋಡಿ, ಯಾಕೆ ಇಷ್ಟು ಕೋಪ ಮಾಡ್ಕೊತಿದ್ದೀರಾ? ಸಮಾಧಾನ ಮಾಡಿಕೊಳ್ಳಿ, ಇದು ದಿಮಾಕಲ್ಲ, ಸ್ವಾಭಿಮಾನ ಅಂದ್ಕೊಳ್ಳಿ. ಮದುವೆಯಾಗಿ ಇನ್ನೂ ಒಂದು ತಿಂಗಳಷ್ಟೇ ಕಳೆದಿದೆ, ಇನ್ನು ಅವರು ಮದುವೆಯಾಗಿ ಮಾಡಿದ ಸಾಲವನ್ನು ತೀರಿಸಲು ಆರಂಭಿಸಿಲ್ಲ. ಆಗಿರುವಾಗ ಈಗಲೇ ಹೋಗಿ ಅವರಲ್ಲಿ ನಾನು ದುಡ್ಡು ಕೇಳಿದರೆ ಅವರು ಏನೆಂದುಕೊಳ್ಳುವುದಿಲ್ಲ? ಮಗಳು ಗಂಡನ ಮನೆಯಲ್ಲಿ ಸಂತೋಷವಾಗಿಲ್ಲ ಎಂದುಕೊಳ್ಳುವುದಿಲ್ಲವೇ? ಅವರ ಮುಂದೆ ನೀವು ಚಿಕ್ಕವರು ಎಂದೆನಿಸಿಕೊಳ್ಳುವುದಿಲ್ಲವೇ? ಗಂಡು ಮಕ್ಕಳಿಲ್ಲದ ಅವರು ನಿಮ್ಮನ್ನೇ ಮಗನೆಂದು ತಿಳಿದುಕೊಂಡಿದ್ದರೆ ಹಾಗಿರುವಾಗ ನೀವು ಈಗ ಅಲ್ಲಿ ಹೋಗಿ ದುಡ್ಡು ತೆಗೆದುಕೊಂಡು ಬಾ ಎಂದು ಹೇಳುತ್ತಿರುವುದು ಎಷ್ಟು ಸರಿ? ಇದರಿಂದ ನಿಮ್ಮ ಮರ್ಯಾದೆ ಏನಾಗಬೇಕು ಎಂದು ಸಮಾಧಾನವಾಗಿ ನುಡಿದರು. ಮತ್ತೆ ಮುಂದುವರಿಸಿದವಳು, ನೋಡಿ ಆದಿ, ನಿಮಗೆ ದುಡ್ಡಿನ ಅಭಾವ ತುಂಬ ಇದೆ ಅನ್ನುವುದಾದರೆ ನಾನು ಕೆಲಸಕ್ಕೆ ಹೋಗುತ್ತೇನೆ. ಸುಮ್ಮನೆ ಮನೆಯಲ್ಲಿ ಕೂತು ನಾನಾದರೂ ಏನು ಮಾಡಲಿ? ಓದಿ ಮನೆಯಲ್ಲಿ ಸುಮ್ಮನೆ ಕೂರುವುದಕ್ಕಿಂತ ಕೆಲಸಕ್ಕೆ ಹೋದರೆ ನನ್ನ ಆತ್ಮವಿಶ್ವಾಸ ಇನ್ನಷ್ಟು ಹಿಗ್ಗುತ್ತದೆ. ಏನೇ ಕಷ್ಟವಾದರೂ ಇಬ್ಬರು ಧೈರ್ಯವಾಗಿ ಎದುರಿಸಬಹುದು. ಹೆಣ್ಣಿಗೆ ಆಗಲಿ ಗಂಡಿಗೆ ಆಗಲಿ ಅವರವರ ಆತ್ಮವಿಶ್ವಾಸವೇ ಅವರ ಶಕ್ತಿಯಲ್ವಾ? ಹಾಗಂತ ನಮ್ಮ ಅಪ್ಪ ಯಾವಾಗಲೂ ಹೇಳುತ್ತಿರುತ್ತಾರೆ, ಯಾವುದೇ ಕಾರಣಕ್ಕೂ ಆತ್ಮವಿಶ್ವಾಸನ ಮಾತ್ರ ಕಳ್ಕೊಂಬೇಡ ಅಂತ. ನಾನು ಅಪ್ಪನಿಗೆ ಕೇಳಿ ದುಡ್ಡು ತಂದೆ ಅಂತಾನೆ ಇಟ್ಟುಕೊಳ್ಳಿ, ಎಷ್ಟು ಬಾರಿ ತರಬಹುದು? ಅಲ್ಲ, ಅವರು ಎಷ್ಟು ಸಲ ಅಂತ ಕೊಡಬಹುದು? ನಮಗೆ ಕಷ್ಟ ಅಂದಾಗ ಇಲ್ಲ, ಅವರು ದುಡ್ಡು ಕೊಡಲು ಅವರ ಬಳಿ ಆದರೂ ಎಲ್ಲಿರುತ್ತೆ? ಅದರಿಂದ ನಾವೇ ದುಡಿದ ದುಡ್ಡಾದರೆ ಯಾರ ಅಂಗಲ್ಲೂ ಇಲ್ಲದೆ ನೆಮ್ಮದಿಯಾಗಿರಬಹುದಲ್ಲ ಎಂದು ಸಮಾಧಾನದಿಂದ ದೀರ್ಘವಾಗಿ ಮಾತನಾಡಿದವಳು ಉತ್ತರಕ್ಕಾಗಿ ಅವನನ್ನೇ ದಿಟ್ಟಿಸಿದಳು. ಒಮ್ಮೆ ಅವಳ ಮುಖವನ್ನೇ ನೋಡಿದವನಿಗೆ ಏನನಿಸಿತೋ ಏನೆಂದು ಮಾತನಾಡದೆ ರೂಮಿನಿಂದ ಆಚೆ ಬಂದು ಕೆಳಗಿಳಿಯಲು ರೆಡಿಯಾದವನಿಗೆ, ನಾನು ಕೆಲಸಕ್ಕೆ ಹೋಗ್ತೀನಿ ಅಂದೆ, ನೀವೇನು ಹೇಳಲೇ ಇಲ್ಲ ಎಂದಳು. ಸದ್ಯಕ್ಕೆ ಬೇಡ ಎಂದು ಅವತ್ತೇ ಹೇಳಿದ್ನಲ್ಲ ಎಂದು ಗಂಭೀರವಾಗಿ ಹೇಳಿದವನು ಕೆಳಗಿಳಿದು ಹೋದ. ಹೋದವನ ಮನದಲ್ಲಿ ಇವಳು ನಾನಂದುಕೊಂಡ ಹಾಗಿಲ್ಲ ಇರಲಿ, ಇವಳನ್ನೇನಾದರೂ ನಾನು ಕೆಲಸಕ್ಕೆ ಕಳುಹಿಸಿದೆ ಅಂದರೆ ತಿರುಗಿ ಬೀಳುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇವಳನ್ನು ನಾಜೂಕಾಗಿ ಸಂಭಾಳಿಸಬೇಕು. ಅವಳು ಹೇಳಿದ್ದಂತೆ ಮದುವೆಯಾಗಿ ಇನ್ನೂ ತಿಂಗಳಷ್ಟೇ ಕಳೆದಿದೆ, ಸ್ವಲ್ಪ ಸಮಯ ನೋಡೋಣ, ಆಮೇಲೆ ನೋಡಿಕೊಂಡರಾಯಿತು ಎಂದುಕೊಂಡವನು ಡೈನಿಂಗ್ ಟೇಬಲ್ ಬಳಿ ಬಂದು ತಿಂಡಿ ತಿನ್ನಲೆಂದು ಕೂತಿದ್ದ. ಅವನ ಹಿಂದೆಯೇ ಕೆಳಗಿಳಿದು ಬಂದಳು ಪುಣ್ಯ. ಅವಳು ಬಂದಾಗ ಅತ್ತೆ ಮಾವ ಊರಿಗೆ ಹೊರಡಲು ರೆಡಿಯಾಗಿ ನಿಂತಿದ್ದರು. ಎಲ್ಲರಿಗೂ ತಿಂಡಿ ಬಡಿಸಿದಳು. ಎಲ್ಲರೂ ತಿಂದು ಎದ್ದು ನಿಂತಾಗ, ಪುಣ್ಯ, ನೀನು ನಮ್ಮ ಜೊತೆ ಬರಲ್ವಾ, ಅಮ್ಮನ ಮನೆಗೆ ಹೋಗುತ್ತೇನೆ ಅಂದಂತೆ ಎಂದು ಅವಳ ಅತ್ತೆ ಕೇಳಿದರು. ಇಲ್ಲ ಅತ್ತೆ, ನಾನು ಹೋಗಲ್ಲ, ನಿಮ್ಮ ಮಗನೇ ಇವತ್ತು ಹೋಗೋದು ಬೇಡ ಎಂದರು ಎಂದಳು. ಅಲ್ಲಿ ಸೋಫಾದ ಮೇಲೆ ಕುಳಿತು ಶೂ ಹಾಕಿಕೊಳ್ಳುತ್ತಿದ್ದ ಹಾದಿ ವ್ಯಂಗ್ಯವಾಡುತ್ತಿದ್ದಾಳ ಹೇಗೆ ಎಂದು ಅವಳ ಮುಖವನ್ನು ಒಮ್ಮೆ ತಲೆ ಎತ್ತಿ ನೋಡಿದ. ಅಲ್ಲಿ ಯಾವ ಭಾವವೂ ಅವನಿಗೆ ಕಾಣಿಸಲಿಲ್ಲ. ಸರಿಯಮ್ಮ, ಹಾಗಿದ್ರೆ ನಾವಿನ್ನು ಹೊರಡ್ತೀವಿ, ನೀವು ಹುಷಾರು ಎನ್ನುತ್ತಾ ಅವರು ಹೊರಟರು. ಎಲ್ಲರಿಗೂ ಬಾಯ್ ಹೇಳಿ ಡೋರ್ ಲಾಕ್ ಮಾಡಿಕೊಂಡು ಬಂದ ಪುಣ್ಯ ಸೋಫಾ ಮೇಲೆ ಕುಳಿತಳು. ನಿನ್ನೆ ರಾತ್ರಿ ಅವನಂದ ಮಾತುಗಳನ್ನೆಲ್ಲ ಮತ್ತೊಮ್ಮೆ ನೆನಪಿಸಿಕೊಂಡಳು. ದುಃಖ ಹುಮ್ಮಳಿಸಿ ಬಂತು. ನಿನ್ನೆ ರಾತ್ರಿ ಗಂಡನ ಮುಂದೆ ಅತ್ತು ತಾನು ದುರ್ಬಲೆ ಎಂದು ತೋರಿಸಿಕೊಳ್ಳಲು ಅವಳ ಮನಸ್ಸ್ಯಾಕೋ ಒಪ್ಪಿರಲಿಲ್ಲ. ದುಃಖವನ್ನು ತಡೆತಡೆದು ಕೂತಿದ್ದಳು. ಇಂದು ಒಬ್ಬಳೆ ಮನಸಾರೆ ಅತ್ತಳು. ಬಹುಶಃ ಇಂತಹ ಶಕ್ತಿ ಇರುವುದು ಹೆಣ್ಣಿಗೆ ಮಾತ್ರವೇನೋ. ಅದೆಂತಹ ನೋವಿದ್ದರೂ ತುಟಿ ಕಚ್ಚಿ ದುಃಖ ಸಹಿಸಲು ಗೊತ್ತು, ತಡೆಯಲು ಆಗದೆ ಇದ್ದಾಗ ಜೋರಾಗಿ ಅಳಲು ಗೊತ್ತು ಹೆಣ್ಣಿಗೆ. ಅಪ್ಪ ಅಮ್ಮನ ಮುಖ ಕಣ್ಣ ಮುಂದೆ ತೇಲಿ ಬಂತು. ಮದುವೆ ಎಲ್ಲ ಮುಗಿದು ಮಗಳನ್ನು ಗಂಡನ ಮನೆಗೆ ಕಳುಹಿಸಬೇಕಲ್ಲ ಎನ್ನುವ ನೋವು ಮನದೊಳಗೆ ಅದನ್ಯವಾಗಿದ್ದರೂ ಮಗಳು ಒಳ್ಳೆಯ ಮನೆಯನ್ನೇ ಸೇರುತ್ತಿದ್ದಾಳೆ ಎನ್ನುವ ಸಂತೃಪ್ತಿಯ ಮುಖಭಾವ ಹೊತ್ತುಕೊಂಡು ಭಾರವಾದ ಮನದಿಂದಲೇ ಗಂಡನ ಮನೆಗೆ ಕಳುಹಿಸಿದ್ದರು ಮಗಳನ್ನು. ಕೂಡಿಟ್ಟ ದುಡ್ಡು ಸಾಲದೆ ಹೋದಾಗ ಒಬ್ಬನೇ ಮಗ, ಒಳ್ಳೆ ಸಂಬಂಧ ಕೂಡ, ಹುಡುಗ ಒಳ್ಳೆಯ ಕೆಲಸದಲ್ಲಿದ್ದಾನೆ, ಇಂಥ ಸಂಬಂಧ ಕೈಬಿಟ್ಟರೆ ಮತ್ತೆ ಸಿಗಲಾರದು ಎಂದು ಅಲ್ಲಿ ಇಲ್ಲಿ ಸಾಲ ಮಾಡಿ ಮದುವೆಯನ್ನು ಅದ್ಧೂರಿಯಾಗಿ ಚೆನ್ನಾಗಿ ಮಾಡಿದ್ದರು. ಈಗ ಮತ್ತೆ ಅಲ್ಲಿಂದ ದುಡ್ಡು ತಗೊಂಡು ಬಾ ಅಂದರೆ ನಾನು ಅವರಲ್ಲಿ ಹೇಗೆ ಕೇಳಲಿ, ಯಾವ ಮುಖದಿಂದ ಕೇಳಲಿ? ಮದುವೆಯಾಗಿ ಇನ್ನೂ ಒಂದು ತಿಂಗಳು ಕಳೆದಿದ್ದಷ್ಟೇ, ಈಗಲೇ ಹೋಗಿ ದುಡ್ಡು ಕೇಳಿದರೆ ಅವರು ಏನೆಂದು ತಿಳಿದುಕೊಂಡರು? ಇಷ್ಟೆಲ್ಲ ಅವರು ಕಷ್ಟಪಟ್ಟು ಮಗಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸಿದ್ದು ಇದಕ್ಕೇನಾ? ಮಗಳು ಅಲ್ಲಿ ಆರಾಮವಾಗಿ ಚೆನ್ನಾಗಿದ್ದಾಳೆ, ಯಾವ ತೊಂದರೆಯೂ ಇಲ್ಲ, ಇಂಥ ಸಂಬಂಧ ದೊರಕಿದ್ದು ನಮ್ಮ ಪುಣ್ಯ ಎಂದುಕೊಂಡು ಸಮಾಧಾನದ ಉಸಿರು ಬಿಟ್ಟುಕೊಂಡು ಬದುಕುತ್ತಿರುವ ಅವರಿಗೆ ನನ್ನ ಈ ಪರಿಸ್ಥಿತಿಯನ್ನು ಹೇಗೆ ತಿಳಿಸಲಿ? ಹುಟ್ಟಿದಾಗಿನಿಂದಲೂ ಅವರ ಕಷ್ಟದ ಅರಿವಿದ್ದು ಮತ್ತೆ ನಾನು ದುಡ್ಡು ಕೇಳುವುದು ಯಾವ ನ್ಯಾಯ? ಇವರಿಗೆಲ್ಲ ಇದು ಯಾಕೆ ಅರ್ಥವಾಗುವುದಿಲ್ಲ? ಹೆಣ್ಣು ಕಣ್ಣೀರಿಡುತ್ತಲೇ ಯೋಚನೆಯಲ್ಲಿ ಕಳೆದು ಹೋಗಿದ್ದಳು ಪುಣ್ಯ. ಹಾಗೆ ಯೋಚನೆಯಲ್ಲಿ ಕೂತಿದ್ದವಳಿಗೆ ಮನದಲ್ಲಿ ಭಯ ಒಂದು ಹುಟ್ಟಿತು. ಅವಳ ಗೆಳತಿ ಭವ್ಯಾಳ ಅಕ್ಕ ಸೌಮ್ಯಾಳ ಜೀವನದ ಘಟನೆಗಳು ನೆನಪಿಗೆ ಬಂದ ತತ್ತರಿಸಿದಳು. ಅವಳಂತೆಯೇ ನನ್ನ ಬದುಕು ಆಗುವುದೇನೋ? ಆ ಒಂದು ಯೋಚನೆ ಅವಳನ್ನು ಭಯದ ಮಡುವಲ್ಲಿ ಬೀಳುವಂತೆ ಮಾಡಿತು. ಇಲ್ಲ, ಆಗಾಗಲು ಸಾಧ್ಯವಿಲ್ಲ, ಆಗಾಗಲೂ ನಾನು ಬಿಡಬಾರದು, ಅದಕ್ಕೆ ನಾನು ಅವಕಾಶವೇ ಕೊಡಬಾರದು. ಹುಟ್ಟಿದ ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಯಾರ ಹಂಗೂ ಇಲ್ಲದೆ ಬದುಕುವ ಹಕ್ಕಿದೆ. ಇದಿನ್ನು ಆರಂಭ, ಮುಂದೆ ಹೇಗೋ. ನಾನಿಲ್ಲಿ ಯಾವುದೇ ಕಾರಣಕ್ಕೂ ತಾಳ್ಮೆ ಕಳೆದುಕೊಳ್ಳಬಾರದು, ಏನಾದರೂ ಧೈರ್ಯವಾಗಿ ಜಾಣತನದಿಂದ ಎದುರಿಸಬೇಕು ಎಂದು ಯೋಚಿಸಿದವಳು ಸೌಮ್ಯಾಳ ಜೀವನದ ನೆನಪುಗಳಿಗೆ ಜಾರಿದಳು. ಸೌಮ್ಯಾಳ ಜೀವನದಲ್ಲಿ ಪುಣ್ಯ ಅಷ್ಟೊಂದು ಭಯಪಡುವಂಥದ್ದು ಏನಾಗಿರಬಹುದು? ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.